ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ನಾಡಗೀತೆ ಮೊಳಗಿದೆ. ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ನಾಡಗೀತೆ ಮೊಳಗಿದ್ದು, ಪಾಲಿಕೆ ಸ್ಥಾಯಿ ಸಮಿತಿ ಸಭೆಯಲ್ಲಿ ನಾಡಗೀತೆಗೆ ಗೌರವ ಸಲ್ಲಿಕೆ ಮಾಡಲಾಗಿದೆ. ಪ್ರಾದೇಶಿಕ ಆಯುಕ್ತ ಎನ್ ಜಯರಾಮ್ ಆದೇಶದ ಹಿನ್ನೆಲೆಯಲ್ಲಿ ನಾಡಗೀತೆಗೆ ಎದ್ದು ನಿಂತು ಶಾಸಕರು, ಸದಸ್ಯರು, ಎಂಎಸ್ ಶಾಸಕರು, ಕಾರ್ಪೊರೇಟರ್ಗಳು ಗೌರವ ಸಲ್ಲಿಕೆ ಮಾಡಿದ್ದಾರೆ. ಬೆಳಗಾವಿ ಮಹಾನಗರ ಪಾಲಿಕೆ ಸೂಪರ್ ಸೀಡ್ಗೆ ಸದಸ್ಯರು ಹೆದರಿದ್ದು, ಈ ಹಿಂದೆ ಸಭೆ ಸಮಾರಂಭಗಳಲ್ಲಿ ನಾಡಗೀತೆ ನುಡಿಸ್ತಾ ಇರಲಿಲ್ಲ. ಪಾಲಿಕೆಯಲ್ಲಿ ನಾಡಗೀತೆ ಮೊಳಗುವಂತೆ ಎನ್ ಜಯರಾಮ್ ಮಾಡಿರೋದು ಸಾಕಷ್ಟು ಶ್ಲಾಘನೆಗೆ ಪಾತ್ರವಾಗಿದೆ. ಎನ್ ಜಯರಾಮ್ ಪ್ರಾದೇಶಿಕ ಆಯುಕ್ತರು ಹಾಗೆ ಬೆಳಗಾವಿ ಡಿಸಿ ಅವರು ಕೊಟ್ಟಿರುವಂತಹ ಆದೇಶದಿಂದಾಗಿ ಎಲ್ಲರೂ ಕೂಡ ಎದ್ದು ನಿಂತು ನಾಡಗೀತೆಗೆ ಗೌರವ ಸಲ್ಲಿಸಿದ್ದಾರೆ. ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ನಾಡಗೀತೆ ಮೊಳಗಿದ್ದು, ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ನಾಡಗೀತೆ ಮೊಳಗಿರೋದು ಶ್ಲಾಘನೆಗೆ ಪಾತ್ರವಾಗಿದೆ. ಸಭೆಯಲ್ಲಿ ನಾಡಗೀತೆಗೆ ಗೌರವ ಸಲ್ಲಿಸಲಾಗಿದೆ. ಪಾಲಿಕೆ ಸ್ಥಾಯಿ ಸಮಿತಿ ಸಭೆಯಲ್ಲಿ ಪ್ರಾದೇಶಿಕ ಆಯುಕ್ತ ಎನ್ ಜಯರಾಮ್ ಕೊಟ್ಟಿರುವಂತಹ ಆದೇಶದ ಹಿನ್ನೆಲೆಯಲ್ಲಿ ನಾಡಗೀತೆಗೆ ಎದ್ದು ನಿಂತು ಶಾಸಕರು, ಸದಸ್ಯರು, ಎಂಎಸ್ ಶಾಸಕರು, ಕಾರ್ಪೊರೇಟರ್ಗಳು ಗೌರವ ಸಲ್ಲಿಕೆ ಮಾಡಿದ್ರು. ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಶ್ರೀಕಾಂತ್ ಈಗ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಶ್ರೀಕಾಂತ್, ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ನಾಡಗೀತೆ ಮೊಳಗಿದೆ. ಅಷ್ಟು ಮಾತ್ರವಲ್ಲ, ತುಂಬಾ ಆಶ್ಚರ್ಯಕರವಾಗಿದ್ದು ಎಂಎಸ್ ಸದಸ್ಯರು ಕೂಡ ಎದ್ದು ನಿಂತು ಗೌರವ ಸೂಚಿಸಿರೋದು. ಏನ್ ನಡೀತು ಇವತ್ತು ಸಭೆಯಲ್ಲಿ?
ಸುಕನ್ಯಾ, ಏನಂತಂದ್ರೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಮೊದಲಿನಿಂದಲೂ ನಾಡದ್ರೋಹಿ MES ನದ್ದೇ ಕಾರುಬಾರ ಇದೆ. ಪ್ರಮುಖವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ MES ಸದಸ್ಯರು ಇಲ್ಲಿ ಆಯ್ಕೆಯಾಗಿ ಬರ್ತಾ ಇರೋದ್ರಿಂದ ಹೆಚ್ಚು ಹೆಚ್ಚಾಗಿ ಏನಂತಂದ್ರೆ ಇಲ್ಲಿ ಏನು ನಾಡ ವಿರೋಧಿ ಚಟುವಟಿಕೆಗಳು ನಡೀತಾ ಇವೆ. ಇಲ್ಲಿ ಒಮ್ಮೆಯೂ ಸಹ ಇತಿಹಾಸದಲ್ಲಿ ಇದುವರೆಗೆ ಏನು ಮಹಾನಗರ ಪಾಲಿಕೆ ಬೆಳಗಾವಿಯಲ್ಲಿ ಸ್ಥಾಪನೆ ಆಗಿದೆ, ಅಲ್ಲಿಂದ ಇಲ್ಲಿವರೆಗೂ ಸಹ ಯಾವುದೇ ರೀತಿ ಒಂದು ಕನ್ನಡ ಚಟುವಟಿಕೆ ನಡೆದಿರಲಿಲ್ಲ. ಆದ್ರೆ ಪ್ರಥಮ ಬಾರಿಗೆ ಏನಂತಂದ್ರೆ ಬೆಳಗಾವಿ ಮಹಾನಗರ ಪಾಲಿಕೆಯ ಒಂದು ಸಭಾಂಗಣದಲ್ಲಿ ಇವತ್ತು ನಾಡಗೀತೆ ಮೊಳಗಿರುವಂತದ್ದು. ಪ್ರಮುಖವಾಗಿ ಏನಂತಂದ್ರೆ ಇವತ್ತು ಏನು ಮಹಾನಗರ ಪಾಲಿಕೆ ವಿವಿಧ ಸ್ಥಾಯಿ ಸಮಿತಿಯ ಅಧ್ಯಕ್ಷರ ಮತ್ತು ಸದಸ್ಯರ ಚುನಾವಣೆ ಇರೋದ್ರಿಂದ ಆ ಸಭೆಯನ್ನ ನಡೆಸಲಿಕ್ಕೆ ಪ್ರಾದೇಶಿಕ ಆಯುಕ್ತರಾಗಿರುವಂತಹ ಹಾಗೂ ಜಿಲ್ಲಾಧಿಕಾರಿ ಎನ್ ಜಯರಾಮ್ ಅವರು ಇವತ್ತು ಒಂದು ಏನು ಆ ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಬಂದಿದ್ರು. ಅಂತ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಅವರು ಹೇಳಿರುವಂತದ್ದು ಏನಂತಂದ್ರೆ, ಇಲ್ಲಿ ಮೊದಲಿಗೆ ಏನು ಸರ್ಕಾರಿ ಕಾರ್ಯಕ್ರಮ ಮತ್ತು ಸಭೆ ಸಮಾರಂಭಗಳು ನಡಿಬೇಕಾಗಿರೋದ್ರಿಂದ ಇಲ್ಲಿ ಮೊದಲಿಗೆ ನಾಡಗೀತೆ ಮೊಳಗಬೇಕು ಅಂತ ಹೇಳಿ ಒಂದು ಅಧಿಕಾರಿಗಳಿಗೆ ಆದೇಶವನ್ನ ನೀಡಿದ್ರು. ಆ ಹಿನ್ನೆಲೆಯಲ್ಲಿ ಏನು ಸಭೆ ಏನು ಚುನಾವಣಾ ಪ್ರಕ್ರಿಯೆ ಆರಂಭ ಆಗುವ ಮುನ್ನ ಏನಂತಂದ್ರೆ ಈ ರೀತಿಯಾಗಿ ಒಂದು ನಾಡಗೀತೆಯನ್ನ ಮೊಳಗಿಸಲಾಯಿತು. ಪ್ರಮುಖವಾಗಿ ಏನಂತಂದ್ರೆ ಇದು ಬಹಳಷ್ಟು ಏನು MES ಸದಸ್ಯರಿಗೆ ಇರುಸು ಮುರುಸಾದ್ರೂ ಸಹ ಏನಂತಂದ್ರೆ ಅದನ್ನ ಸಹನೆ ಮಾಡ್ಕೊಂಡು ಮುಂದೆ ಏನಂತಂದ್ರೆ ಈ ರೀತಿ ನಾವು ಏನಾದ್ರೂ ಇದಕ್ಕೆ ನಾಡಗೀತೆಗೆ ಅಗೌರವ ತೋರಿದ್ರೆ ಮುಂದೆ ನಮ್ಮ ಸದಸ್ಯತ್ವ ರದ್ದಾಗಬಹುದು ಮತ್ತು ನಮ್ಮ ಸದಸ್ಯತ್ವ ಅನರ್ಹಗೊಳ್ಬಹುದು ಅನ್ನೋ ಭೀತಿಯಿಂದಾಗಿ ಪ್ರತಿಯೊಬ್ಬ ಏನು MES ನ ಶಾಸಕರು ಮತ್ತು ಸದಸ್ಯರು ಎದ್ದು ನಿಂತು ಏನಂತಂದ್ರೆ ನಾಡಗೀತೆಗೆ ಗೌರವವನ್ನ ಸಲ್ಲಿಸುವ ಮೂಲಕ ಏನಂತಂದ್ರೆ ಪ್ರಥಮ ಬಾರಿಗೆ ಏನಂತಂದ್ರೆ ಬೆಳಗಾವಿ ಮಹಾನಗರ ಪಾಲಿಕೆಯಲ್ಲಿ ಕನ್ನಡ ನಾಡಗೀತೆಗೆ Karnataka ದ ನಾಡಗೀತೆಗೆ ಒಂದು ಗೌರವ ಸಲ್ಲಿಸುವಂತ ಕೆಲಸ ಇವತ್ತು ನಡೀತು. ಸುಕನ್ಯಾ.
ಧನ್ಯವಾದ ಶ್ರೀಕಾಂತ್.